ನಮಸ್ಕಾರ. 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ Kalika Balavardhane ಪುಸ್ತಕವನ್ನ ನಾವು ಅಭ್ಯಾಸ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಇದು ಚಟುವಟಿಕೆ ಪುಸ್ತಕವಾಗಿರುವಂಥದ್ದು. ಈ ಒಂದು ಚಟುವಟಿಕೆ ಪುಸ್ತಕದಲ್ಲಿ ಕಲಿಕಾ ಫಲ 1ರಲ್ಲಿ ಬರುವಂತಹ ಚಟುವಟಿಕೆ 1 ನಾವು ಹಿಂದಿನ ವಿಡಿಯೋದಲ್ಲಿ ಉತ್ತರಿಸಿಕೊಂಡು ಬಂದಾಗಿದೆ. ಒಂದು ವೇಳೆ ಆ ವಿಡಿಯೋ ವೀಕ್ಷಿಸದಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅದನ್ನ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂಥದ್ದು. ಈ ಒಂದು ವಿಡಿಯೋದಲ್ಲಿ ಚಟುವಟಿಕೆ 2ರಿಂದ 7ರವರೆಗಿನ ಚಟುವಟಿಕೆಗಳನ್ನ ಯಾವ ರೀತಿಯಾಗಿ ಉತ್ತರಿಸಿ ಅಭ್ಯಾಸ ಮಾಡಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ಚಟುವಟಿಕೆ 2 ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ. ಓದೋಣ ನಾಟಕ ಬರೆಯೋಣ ಕಥೆ ಅಂತಿರುವಂಥದ್ದು. ಇಲ್ಲಿ ನಾಟಕವನ್ನ ಓದಿಕೊಳ್ಬೇಕಾಗಿರುವಂಥದ್ದು, ಓದಿ ಅರ್ಥ ಮಾಡಿಕೊಂಡು ನಂತರ ಕಥೆಯನ್ನ ಬರೆಯಬೇಕಾಗಿರುವಂಥದ್ದು. ಇವೆರಡನ್ನ ಅಭ್ಯಾಸ ಮಾಡಿಕೊಳ್ಳುವಂಥದ್ದು ಈ ಚಟುವಟಿಕೆ 2ರಲ್ಲಿ ಇರುವಂಥದ್ದು. ಕೊಟ್ಟಿರುವ ನಾಟಕವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಇರುವಂಥದ್ದಾಗಿದೆ. ಈ ನಾಟಕವನ್ನ ಓದಿ ಅಭ್ಯಾಸ ಮಾಡಿ ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು. ನಾಟಕ ಇರುವಂಥದ್ದು ಪ್ಲಾಸ್ಟಿಕೋಪಾಖ್ಯಾನ ರಾಮರಾಯ ಶಾನುಭೋಗ ಅಂತ ಹೇಳಿ ಇರುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ನಾಟಕವನ್ನ ನೀವು ಓದಿ ಅಭ್ಯಾಸ ಮಾಡಿಕೊಳ್ಳಿ. ಅದು ಆದ ನಂತರ ಇದನ್ನ ಕಥೆಯ ರೂಪದಲ್ಲಿ ಪರಿವರ್ತಿಸಬೇಕಾಗಿರುವಂಥದ್ದು. ನಾನು ಪೂರ್ತಿಯಾಗಿರುವಂಥ ನಾಟಕವನ್ನ ಈಗ ಓದಿಕೊಂಡು ಬರುವುದಿಲ್ಲ, ಬಹಳ ದೊಡ್ಡದಾಗಿರುವಂಥ ನಾಟಕ ಇರುವಂಥದ್ದು. ನೀವು ನಿಮ್ಮ ಒಂದು ಚಟುವಟಿಕಾ ಪುಸ್ತಕದಲ್ಲಿ ಓದಿಕೊಳ್ಳಿ ಅಥವಾ ಇದನ್ನ ನೀವು ಪಾಸ್ ಮಾಡಿ ಓದಿಕೊಳ್ಬಹುದಾಗಿರುವಂಥದ್ದಾಗಿದೆ. ಈ ರೀತಿಯಾಗಿರುವಂತಹ ನಾಟಕ ಇರುವಂಥದ್ದು, ವಿಜ್ಞಾನೇಶ್ವರ ಮತ್ತು ಸುಮತಿ ಮಧ್ಯದಲ್ಲಿನ ಸಂದರ್ಶನ ಇರುವಂಥದ್ದು ಈ ರೀತಿಯಾಗಿ ಮುಂದುವರ್ಕೊಂಡು ಬಂದಿರುವಂಥದ್ದಾಗಿದೆ. ಹೀಗೆ ಇಲ್ಲಿ ಕೊನೆಯಾದ ನಂತರ ಈ ರೀತಿ ನೋಡ್ಕೊಳ್ಳಿ, ಇಲ್ಲಿ ಬರುತ್ತೆ. ಈಗ ಕೊನೆಯಾದ ನಂತರ ಇಲ್ಲಿ ಕೊನೆಯಲ್ಲಿ ಏನು ಕೊಟ್ಟಿರುವಂಥದ್ದು, ತೆರೆ ಬೀಳುವುದು. ತೆರೆ ಬಿದ್ದಾದ ನಂತರ ನಾಟಕದ ಸಂಭಾಷಣೆಯನ್ನು ಕಥೆಯ ರೂಪಕ್ಕೆ ಪರಿವರ್ತಿಸಿ ಹೇಳಿರಿ ಅಂತ ಹೇಳಿ ಮೊದಲನೇ ಪ್ರಶ್ನೆ ಇರುವಂಥದ್ದು. ಎರಡನೇ ಪ್ರಶ್ನೆ, ನಾಟಕದಲ್ಲಿ ವ್ಯಕ್ತವಾಗಿರುವ ಆಶಯವನ್ನು ಗಮನಿಸಿ ಪ್ಲಾಸ್ಟಿಕ್ ಬಳಕೆಯನ್ನು ತಡೆಯಲು ನೀವು ಸೂಚಿಸುವ ಸಲಹೆಗಳನ್ನು ಹೇಳಿರಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಈ ಎರಡು ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು. ಈ ನಾಟಕವನ್ನು ಸರಿಯಾದ ರೀತಿಯಲ್ಲಿ ಓದಿ ಅರ್ಥ ಮಾಡಿಕೊಳ್ಳಿ. ಅದು ಆದ ನಂತರ ಈ ಒಂದು ಪ್ರಶ್ನೆಯನ್ನ ಉತ್ತರಿಸಿಕೊಂಡು ಬರೋಣ. ಈ ಚಟುವಟಿಕೆ 2ರಲ್ಲಿರುವಂತಹ ಮೊದಲನೇ ಪ್ರಶ್ನೆ, ನಾಟಕದ ಸಂಭಾಷಣೆಯನ್ನು ಕಥೆಯ ರೂಪಕ್ಕೆ ಪರಿವರ್ತಿಸಿ ಅಂತ ಹೇಳಿ ಹೇಳಿರುವಂಥದ್ದು. ಇಲ್ಲಿ ಸಂಭಾಷಣೆ ನಡ್ಕೊಂಡು ಬಂದಿರುವಂಥದ್ದು. ಈ ಸಂಭಾಷಣೆಯನ್ನ ಕಥೆಯ ರೂಪದಲ್ಲಿ ಪರಿವರ್ತಿಸಿ ಹೇಳಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ನಾವು ಮಾದರಿಯಾಗಿರುವಂತಹ ಒಂದು ಕಥೆಯನ್ನು ರಚಿಸಿರುವಂಥದ್ದು. ನೀವು ಇದನ್ನು ನೋಡಿಕೊಂಡು ಅಭ್ಯಾಸ ಮಾಡಿಕೊಳ್ಬಹುದಾಗಿರುವಂಥದ್ದು. ವಿಜ್ಞಾನೇಶ್ವರನು ವಿಕಾಸಪುರದ ರಾಜನಾಗಿದ್ದನು. ಆತ ತನ್ನ ಮಡದಿ ಸುಮತಿಯೊಂದಿಗೆ ಮಾತನಾಡಿಕೊಳ್ಳುತ್ತಾ, ಈ ಊರಿನ ಜನರು ವಿಜ್ಞಾನೇಶ್ವರನು ಅಸಾಮಾನ್ಯ ದೊರೆ ಹಾಗೂ ಈ ಊರು ಪುಣ್ಯಕ್ಷೇತ್ರ ಎಂದು ಮಾತನಾಡಲು ಪ್ರಾರಂಭಿಸಿದ್ದಾರೆ. ರಾಜನು ಜನರಿಗೆ ಉಪಕಾರವಾಗಲೆಂದು ಪ್ಲಾಸ್ಟಿಕ್ ಅನ್ನು ಸೃಷ್ಟಿಸಿದನು. ಪ್ಲಾಸ್ಟಿಕ್ ಎಲ್ಲ ಜನರಿಗೆ ಬಹುಕಾಲ ಬೇಕಾಗಿರುವ ವಸ್ತುವಾಗಿ ಬಹಳ ಪ್ರಯೋಜನಕರ ಕೆಲಸ ಮಾಡಿತು.
ಪ್ಲಾಸ್ಟಿಕ್ ಅನ್ನು ಕೈಗೆ ಬಳೆ, ಉಂಗುರ, ಚಪ್ಪಲಿ, ಮುಂಡಾಸು ಹೀಗೆ ವಿವಿಧ ಬಹು ಉಪಯೋಗಿಯಾಗಿ ಬಳಸಲು ಸಾಧ್ಯವಾಗಿದೆ. ಪ್ಲಾಸ್ಟಿಕ್ ಆಸುರ ರಾಜ ವಿಜ್ಞಾನೇಶ್ವರನಿಗೆ ವರ ಕರುಣಿಸಲು ಹೇಳಿತು. ರಾಜ ವಿಜ್ಞಾನೇಶ್ವರನು ಪ್ಲಾಸ್ಟಿಕ್ ಆಸುರನಿಗೆ ಬಹುರೂಪಿಯಾಗು ಎಂದು ಮಹಾ ಅನುಗ್ರಹವನ್ನು ಕೊಡುತ್ತಾನೆ. ವಿಕಾಸಪುರ ರಾಜ್ಯವನ್ನೆಲ್ಲ ಪ್ಲಾಸ್ಟಿಕ್ನ ವಿವಿಧ ರೂಪಗಳಿಂದ ತುಂಬಿಕೊಂಡಿತು. ಜನರು ಇವುಗಳನ್ನು ಯಥೇಚ್ಛವಾಗಿ ಬಳಸಿ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲತೊಡಗಿದರು. ಪ್ರಜಾ ಪರಿವಾರದವರು ರಾಜನ ಬಳಿ ಹೋಗಿ ಪ್ಲಾಸ್ಟಿಕ್ ಅನ್ನು ನಿಯಂತ್ರಣ ಮಾಡಲು ಮನವಿಯನ್ನು ಮಾಡುತ್ತಾರೆ. ಪ್ಲಾಸ್ಟಿಕ್ನ ದುರ್ಬಳಕೆ ಕುರಿತು ರಾಜನಿಗೆ ಮನವರಿಕೆ ಆಗುತ್ತದೆ. ಆಗ ರಾಜನು ಪ್ಲಾಸ್ಟಿಕ್ ವಸ್ತುಗಳನ್ನು ಕಡಿಮೆ ಖರೀದಿಸಿ ಮಿತವಾಗಿ ಬಳಸಿ ಪ್ಲಾಸ್ಟಿಕ್ ಬದಲಿಗೆ ಸಾಧ್ಯವಾದಷ್ಟು ಕಾಗದ, ಪೊಟ್ಟಣ, ಬಟ್ಟೆ ಚೀಲಗಳನ್ನು ಬಳಸಿರಿ ಎಂದು ಹೇಳುತ್ತಾನೆ. ರಾಜನ ಈ ನಿರ್ಧಾರವನ್ನು ಪ್ರಜೆಗಳೆಲ್ಲರೂ ಸ್ವಾಗತಿಸಿ ಪ್ಲಾಸ್ಟಿಕ್ ಮಿತವಾಗಿ ಬಳಸೋಣ ಎಂದು ನಿರ್ಧರಿಸಿದರು. ಈ ರೀತಿಯಾಗಿ ನಾವು ಇಲ್ಲಿ ಕಥೆಯ ರೂಪಕ್ಕೆ ಪರಿವರ್ತಿಸಿ ರಚಿಸಿರುವಂತದ್ದಾಗಿದೆ. ನೀವು ಸಹ ಇನ್ನೂ ಆಕರ್ಷಕವಾಗಿ ರಚನೆ ಮಾಡ್ಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂಥದ್ದು, ನಾಟಕದಲ್ಲಿ ವ್ಯಕ್ತವಾಗಿರುವ ಆಶಯವನ್ನು ಗಮನಿಸಿ ಪ್ಲಾಸ್ಟಿಕ್ ಬಳಕೆಯನ್ನು ತಡೆಯಲು ನೀವು ಸೂಚಿಸುವ ಸಲಹೆಗಳನ್ನು ಹೇಳಿರಿ. ಈ ಕಥೆಯಲ್ಲಿ ಕೆಲವೊಂದಿಷ್ಟು ಸಲಹೆಗಳು ಬಂದಿರುವಂಥದ್ದು, ಪ್ಲಾಸ್ಟಿಕ್ ಅನ್ನು ತಡೆಯುವುದಕ್ಕಾಗಿ ಸಲಹೆಗಳು ಬಂದಿರುವಂಥದ್ದು. ಆ ಸಲಹೆಗಳನ್ನು ಅಭ್ಯಾಸ ಮಾಡಿ ನೀವು ನಿಮ್ಮದೇ ರೀತಿಯಾಗಿರುವಂಥ ಸಲಹೆಗಳನ್ನು ಸಹ ಇದರ ಜೊತೆಗೆ ಸೇರಿಸಿ ಕೊಟ್ಕೊಂಡು ಬರ್ಬೋದಾಗಿರುವಂಥದ್ದು. ಇಲ್ಲಿ ಸಲಹೆಗಳನ್ನು ಗಮನಿಸಿ. ಪ್ಲಾಸ್ಟಿಕ್ ಬದಲಿಗೆ ಕಾಗದ ಮತ್ತು ಬಟ್ಟೆ ಚೀಲಗಳನ್ನು ಬಳಸಬೇಕು. ಪ್ಲಾಸ್ಟಿಕ್ ವಸ್ತುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಖರೀದಿ ಮಾಡಬೇಕು ಮತ್ತು ಕಡಿಮೆ ಬಳಕೆ ಮಾಡಬೇಕು. ಪ್ಲಾಸ್ಟಿಕ್ ವಸ್ತುಗಳನ್ನು ಮರುಬಳಕೆ ಮಾಡಬೇಕು. ಈ ರೀತಿಯಾಗಿ ಈ ಒಂದು ನಾಟಕದಲ್ಲಿ ಬಂದಿರುವಂತಹ ಅಂಶಗಳನ್ನು ಗಮನಿಸಿ ಇಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ತಡೆಯಲು ಸಲಹೆಗಳನ್ನು ಸೂಚಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ 3, ತಿಳಿಯೋಣ ಬನ್ನಿ ಸಾಧಕರ ಜೀವನ ಚರಿತ್ರೆ ಅಂತ ಹೇಳಿರುವಂತಹ ಒಂದು ಚಟುವಟಿಕೆ ಆಗಿರುವಂಥದ್ದು. ಈ ಮೂರನೇ ಚಟುವಟಿಕೆಯಲ್ಲಿ ಎ, ಚಿತ್ರದಲ್ಲಿರುವ ಸಾಧಕರನ್ನು ಗುರುತಿಸಿ ಅವರ ಜೀವನ ಸಾಧನೆಯ ಬಗ್ಗೆ ಬರೆಯಿರಿ. ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿರುವಂಥದ್ದು. ಈ ಚಿತ್ರದಲ್ಲಿರುವಂತಹ ಸಾಧಕರನ್ನು ಗುರುತಿಸಿ ಇವರ ಜೀವನ ಸಾಧನೆಯನ್ನ ಬರೆಯಬೇಕಾಗಿರುವಂಥದ್ದು ಆಗಿದೆ. ಈ ಒಂದು ಕೊಟ್ಟಿರುವಂತಹ ಸ್ಥಳದಲ್ಲಿ ಇವರ ಒಂದು ಜೀವನ ಸಾಧನೆಯನ್ನು ಬರೀಬೇಕಾಗಿರುವಂಥದ್ದು. ಸಾಲು ಮರದ ತಿಮ್ಮಕ್ಕ ಇವರು ಕರ್ನಾಟಕದಲ್ಲಿ ಜನಿಸಿ ನೆಲೆಸಿರುವ ಒಬ್ಬ ಭಾರತೀಯ ಪರಿಸರವಾದಿ. ತಮಗೆ ಮಕ್ಕಳಿಲ್ಲದ ಕಾರಣಕ್ಕೆ ರಸ್ತೆಯ ಬದಿಯಲ್ಲಿ ಆಲದ ಸಸಿಗಳನ್ನು ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಭಾವಿಸಿ ಬೆಳೆಸಿದ್ದಾರೆ. ಅನಕ್ಷರಸ್ಥೆಯಾಗಿದ್ದರೂ ಪರಿಸರ ಸಂರಕ್ಷಣೆಯಲ್ಲಿ ಮಹತ್ತರ ಕಾರ್ಯ ಮಾಡಿದುದನ್ನು ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಗಮನಿಸಿ ಪುರಸ್ಕರಿಸಿವೆ. ಇವರು ಮುಂದಿನ ಪೀಳಿಗೆಯ ಒಳಿತಿಗಾಗಿ ಮರಗಳಿಗೆ ನೀರುಣಿಸಿ ಬೆಳೆಸಿದ್ದಾರೆ. ಈ ರೀತಿಯಾಗಿ ಇವರ ಒಂದು ಸಾಧನೆಯಾಗಿರುವಂಥದ್ದಾಗಿದೆ. ನೀವು ಇನ್ನೂ ಹೆಚ್ಚಿನ ಅಂಶಗಳನ್ನು ಕಲೆಕ್ಟ್ ಮಾಡಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು. ಇನ್ನು ಬಿ, ತಿಮ್ಮಕ್ಕನನ್ನು ಸಾಲು ಮರದ ತಿಮ್ಮಕ್ಕ ಎಂದು ಕರೆಯುವುದರ ಔಚಿತ್ಯವೇನು ಚರ್ಚಿಸಿರಿ, ನಿಮ್ಮ ಅಭಿಪ್ರಾಯ ಹೇಳಿರಿ ಅಂತ ಹೇಳಿ ಇರುವಂಥದ್ದು. ಯಾಕೆ ಕರೆಯುತ್ತಾರೆ ಸಾಲು ಮರದ ತಿಮ್ಮಕ್ಕ ಅಂತ ಹೇಳಿ ಚರ್ಚಿಸಿ ಅಭಿಪ್ರಾಯವನ್ನ ಬರೆಯಬೇಕಾಗಿರುವಂಥದ್ದು ಆಗಿದೆ.
ಕುದೂರಿನಿಂದ ಹುಲಿಕಲ್ ತನಕವಿರುವ ರಾಜ್ಯ ಹೆದ್ದಾರಿ 94ರಲ್ಲಿ ತಿಮ್ಮಕ್ಕನವರು ಬೆಳೆಸಿದ ಆಲದ ಮರಗಳು. ತಿಮ್ಮಕ್ಕ ಅವರ ಹಳ್ಳಿಯ ಬಳಿ ಆಲದ ಮರಗಳು ಹೇರಳವಾಗಿದ್ದವು. ತಿಮ್ಮಕ್ಕ ಮತ್ತು ಅವರ ಪತಿ ಈ ಮರಗಳಿಂದ ಸಸಿಗಳನ್ನು ಕಸಿ ಮಾಡಲು ಆರಂಭಿಸಿದರು. ಮೊದಲ ವರ್ಷದಲ್ಲಿ 10 ಸಸಿಗಳನ್ನು ನೆರೆಯ ಕುದೂರು ಹಳ್ಳಿಯ ಬಳಿ 4 ಕಿಲೋಮೀಟರ್ ಉದ್ದಳತೆ ದೂರ ನೆಡಲಾಯಿತು. ಹೀಗೆಯೇ ಎರಡನೇ ವರ್ಷ 15 ಮತ್ತು ಮೂರನೇ ವರ್ಷ 20 ಸಸಿಗಳನ್ನು ನೆಡಲಾಯಿತು. ಇವರು ಈ ಕಾರ್ಯಕ್ಕೆ ತಮ್ಮ ಅತ್ಯಲ್ಪ ಆದಾಯವನ್ನು ಬಳಸಿದರು. ತಮ್ಮ ಬಿಂದಿಗೆಗಳಿಂದ ನೀರುಣಿಸುತ್ತಿದ್ದರು. ಸಸಿಗಳಿಗೆ ಜಾನುವಾರುಗಳಿಂದ ತಪ್ಪಿಸಲು ಸುತ್ತಮುತ್ತ ಮುಳ್ಳಿನ ಪೊದೆಗಳನ್ನು ಹೊದಿಸಿ ಕಾಪಾಡಿದರು. ಈ ಕಾರಣದಿಂದ ಇವರನ್ನು ಸಾಲು ಮರದ ತಿಮ್ಮಕ್ಕ ಎಂದು ಕರೆಯುವರು. ಈ ರೀತಿಯಾಗಿ ಇಲ್ಲಿ ಬರೆದುಕೊಂಡು ಬರಬಹುದಾಗಿರುವಂಥದ್ದು. ಇನ್ನು ಮೂರನೇ ಪ್ರಶ್ನೆ ಇರುವಂಥದ್ದು, ಸಾಲು ಮರದ ತಿಮ್ಮಕ್ಕನ ಸಾಧನೆ ಅವಲೋಕಿಸಿ ಅವರಿಗೆ ನಿಮ್ಮದೇ ಆದ ಇನ್ನೊಂದು ಬಿರುದು ನೀಡಿ. ಇಲ್ಲಿ ಬಿರುದಿರುವಂಥದ್ದು ಸಾಲು ಮರದ ತಿಮ್ಮಕ್ಕನೋ ಬಿರುದಿರುವಂಥದ್ದು. ಇದನ್ನ ಅವಲೋಕಿಸಿ ನೀವು ನಿಮ್ಮದೇ ಆಗಿರುವಂತಹ ಇನ್ನೊಂದು ಬಿರುದನ್ನ ಕೊಟ್ಕೊಂಡು ಬರಬೇಕಾಗಿರುವಂಥದ್ದಾಗಿದೆ. ವೃಕ್ಷ ಮಾತೆ ತಿಮ್ಮಕ್ಕ ಅಂತ ಹೇಳಿ ನಾವು ಇಲ್ಲಿ ಬಿರುದನ್ನ ಕೊಟ್ಟು ಬಂದಿರುವಂಥದ್ದು. ನೀವು ಸಹ ಇನ್ನಷ್ಟು ಆಕರ್ಷಕವಾಗಿರುವಂಥ ರೀತಿಯಲ್ಲಿ ಬಿರುದುಗಳನ್ನು ಕೊಟ್ಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ಇನ್ನು ಚಟುವಟಿಕೆ 4 ಏನ್ ಕೊಟ್ಟಿದ್ದಾರೆ ಚಟುವಟಿಕೆ 4ರಲ್ಲಿ ಅಂದಾಗ, ತಿಳಿಯೋಣ ಬನ್ನಿ ಸಾಧಕರ ಜೀವನ ಚರಿತ್ರೆ ಆತ್ಮಕಥೆ. ಇವರ ಒಂದು ಜೀವನ ಚರಿತ್ರೆ ಮತ್ತು ಆತ್ಮಕಥೆಯನ್ನು ತಿಳಿಯುವಂತ ಅಂಶ ಈ ಚಟುವಟಿಕೆ 4ರಲ್ಲಿರುವಂಥದ್ದು. ನಿಮ್ಮ ಪಠ್ಯ ಪುಸ್ತಕದಲ್ಲಿರುವ ಲೇಖಕರ ಹಾಗೂ ಕವಿಗಳ ಪರಿಚಯ ಭಾಗವನ್ನು ಓದಿಕೊಂಡು ಅವರು ಬರೆದಿರುವ ಆತ್ಮಕಥನ ಹಾಗೂ ಜೀವನ ಚರಿತ್ರೆಯನ್ನು ಕೆಳಗಿನ ಕೋಷ್ಟಕದಲ್ಲಿ ಪಟ್ಟಿ ಮಾಡಿ. ಇಲ್ಲಿ ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಲೇಖಕರು ಕವಿ ಹೆಸರು ಕೊಟ್ಟಿರುವಂಥದ್ದು, ಈ ಕಡೆ ಆತ್ಮಕಥೆ ಕೊಟ್ಟಿರುವಂಥದ್ದು, ಈ ಕಡೆ ಜೀವನ ಚರಿತ್ರೆ ಕೊಟ್ಟಿರುವಂಥದ್ದು. ಇವುಗಳನ್ನ ಪಟ್ಟಿ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಒಂದಿಷ್ಟು ಅಂಶವನ್ನು ಗಮನಿಸಿ. ಆತ್ಮಕಥೆ ಎಂದರೆ ಒಬ್ಬ ವ್ಯಕ್ತಿ ತನ್ನ ಜೀವನದ ಬಗೆಗೆ ತಾನೇ ಸ್ವತಃ ಬರೆದುಕೊಳ್ಳುವುದು. ಆ ವ್ಯಕ್ತಿ ತನ್ನ ಜೀವನದ ಬಗ್ಗೆ ತಾನೇ ಬರೆದಿದ್ದೆ ಆದ್ರೆ ಅದನ್ನ ಆತ್ಮಕಥನ ಅಂತ ಹೇಳುವಂಥದ್ದಾಗಿದೆ. ಇನ್ನು ಒಬ್ಬ ವ್ಯಕ್ತಿಯ ಜೀವನದ ಬಗೆಗೆ ಬೇರೊಬ್ಬರು ಬರೆಯುವುದೇ ಜೀವನ ಚರಿತ್ರೆ ಆಗಿರುವಂಥದ್ದು. ಒಬ್ಬ ವ್ಯಕ್ತಿ ಜೀವನದ ಬಗ್ಗೆ ಬೇರೆಯವರು ಬರೆದಿದ್ರೆ ಅದನ್ನ ಜೀವನ ಚರಿತ್ರೆ ಅಂತ ಹೇಳಿ ಕರೆಯುವಂಥದ್ದು, ಸ್ವತಃ ಬರೆದಿದ್ರೆ ಅದನ್ನ ಆತ್ಮಕಥೆ ಅಂತ ಹೇಳಿ ಕರೆಯುವಂಥದ್ದಾಗಿದೆ. ಈ ಒಂದು ಪಠ್ಯಪುಸ್ತಕದಲ್ಲಿ ಬರುವಂತಹ ಆತ್ಮಕಥನ ಮತ್ತು ಜೀವನ ಚರಿತ್ರೆಯನ್ನ ಇಲ್ಲಿ ಸಂಗ್ರಹಿಸಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಲೇಖಕರು ಕವಿಗಳ ಹೆಸರಿರುವಂಥದ್ದು. ಆತ್ಮಕಥೆಗಳನ್ನ ಮೊದಲು ನೋಡೋಣ. ಕುವೆಂಪು ನೆನಪಿನ ದೋಣಿಯಲ್ಲಿ, ಶಿವರಾಮ್ ಕಾರಂತ್ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಮಾಸ್ತಿ ಭಾವ, ಅನಕ್ರ ಬರಹಗಾರನ ಬದುಕು, ಸ ಮಾಳವಾಡ ದಾರಿ ಸಾಗಿದೆ, ಎಸ್.ಎಲ್. ಭೈರಪ್ಪ ಭಿತ್ತಿ. ಇನ್ನು ಮುಂದಿನದು ಜೀವನ ಚರಿತ್ರೆಗೆ ಸಂಬಂಧಿಸಿದಂತೆ ನೋಡೋಣ. ಇಲ್ಲಿ ಲೇಖಕರ ಹೆಸರಿರುವಂಥದ್ದು, ಇಲ್ಲಿ ಜೀವನ ಚರಿತ್ರೆ ಬರೆದಿರುವಂಥದ್ದು. GP Rajaratnam, Gautama Buddha, Siddaiah Puranik, Sharana Charitramrita, ಎಂ ಚಿದಾನಂದ ಮೂರ್ತಿ ಬಸವಣ್ಣನವರು, ಸ್ವಾಮಿ ಸೋಮನಾಥಾನಂದರು, ಶ್ರೀರಾಮಕೃಷ್ಣ ಪರಮಹಂಸರು, ವಿವೇಕಾನಂದ. ಈ ರೀತಿಯಾಗಿ ಇಲ್ಲಿ ಸಂಗ್ರಹಿಸಿರುವಂಥದ್ದು ಆಗಿದೆ. ಇನ್ನು ಚಟುವಟಿಕೆ 5ರಲ್ಲಿ ನೋಡಿ, ವಚನಕಾರರ ವಚನಗಳನ್ನು ಗಟ್ಟಿಯಾಗಿ ಓದಿ ಅವುಗಳ ವೈಶಿಷ್ಟ್ಯತೆಯನ್ನು ಅರಿತು ಹೇಳೋಣ. ಈ ವಚನಕಾರರ ವಚನಗಳನ್ನು ಮೊದಲು ಗಟ್ಟಿಯಾಗಿ ಹೇಳಬೇಕಾಗಿರುವಂಥದ್ದು, ಆನಂತರ ವೈಶಿಷ್ಟ್ಯವನ್ನು ಅರಿತು ಹೇಳ್ಕೊಂಡು ಬರಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಮೊದಲನೇದು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಕೆಲವೊಂದು ಪದಗಳ ಅರ್ಥವನ್ನು ಕೊಟ್ಟಿರುವಂಥದ್ದು. ಇಳೆ ಅಂದ್ರೆ ಭೂಮಿ, ಕುನ್ನಿ ಅಂದ್ರೆ ನಾಯಿ, ಸೂಸು ಅಂದ್ರೆ ಹರಡು, ಅನ್ಯ ಅಂದ್ರೆ ಬೇರೆ. ಈ ಒಂದು ವಚನವನ್ನ ಓದಿಕೊಂಡು ಇದರ ವೈಶಿಷ್ಟ್ಯವನ್ನು ಅರಿತು ಹೇಳಬೇಕಾಗಿರುವಂಥದ್ದು ಆಗಿದೆ. ಇದು ಇರುವಂಥದ್ದು ವಚನ ಜೇಡರ ದಾಸಿಮಯ್ಯನವರ ವಚನವಾಗಿರುವಂಥದ್ದಾಗಿದೆ. ಇದು ಜೇಡರ ದಾಸಿಮಯ್ಯನವರ ಪ್ರಸಿದ್ಧ ವಚನ. ಈ ವಚನಕಾರರು ನಾವು ವಾಸಿಸುವ ಭೂಮಿ, ಇಲ್ಲಿನ ಬೆಳೆ, ತಂಪಾಗಿ ಬೀಸುವ ಗಾಳಿ, ಇದೆಲ್ಲ ಭಗವಂತನ ಅನುಗ್ರಹದಿಂದ ನಮಗೆ ಲಭಿಸಿದೆ. ಇಲ್ಲಿ ಎಲ್ಲವೂ ಶಿವನ ರೂಪ. ಆದರೆ ಈ ಭೂಮಿಯ ಮೇಲಿನ ಮನುಜ ಅನ್ಯರನ್ನು ಹೊಗಳುವ ಸ್ತುತಿ ಜೀವ ಎಂದು ಬಣ್ಣಿಸಿದ್ದಾರೆ. ಈ ರೀತಿಯಾಗಿ ಜೇಡರ ದಾಸಿಮಯ್ಯನವರಿಗೆ ಸಂಬಂಧಿಸಿದಂತೆ ಇರುವಂತಹ ವಚನವನ್ನ ಇಲ್ಲಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು. ಇನ್ನು ಎರಡನೆಯದು, ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ತನ್ನ ನೂಲು ತನ್ನನ್ನೇ ಸುತ್ತಿ ಸಾವಂತೆ, ಮನ ಬಂದುದನ್ನು ಬಯಸಿ ಬೇವುತ್ತಿದ್ದೇನಯ್ಯ ಎನ್ನ ಮನದ ದುರಾಶೆಯ ಮಾಣಿಸಿ ನಿಮ್ಮತ್ತ ತೋರ ಚೆನ್ನಮಲ್ಲಿಕಾರ್ಜುನ ಅಂತ ಹೇಳಿರೋದು. ಇದು ಅಕ್ಕ ಮಹಾದೇವಿಯವರ ವಚನವಾಗಿರುವಂಥದ್ದು. ಪದಗಳ ಅರ್ಥವನ್ನ ಗಮನಿಸಿ. ತೆರಣಿಯ ಹುಳು ಅಂದ್ರೆ ರೇಷ್ಮೆಯ ಹುಳು, ಬೇವುತ್ತಿದ್ದೇನೆ ಅಂದರೆ ತೊಳಲುತ್ತಿದ್ದೇನೆ, ಮಾಣಿಸು ಅಂದ್ರೆ ಕೊನೆಗಾಣಿಸು ಅನ್ನೋದು ಪದಗಳ ಅರ್ಥ ಆಗಿರುವಂಥದ್ದು. ಇದನ್ನ ಈ ರೀತಿಯಾಗಿ ಬರೆದುಕೊಂಡು ಬರಬಹುದಾಗಿರುವಂಥದ್ದು. ಇದು ಅಕ್ಕ ಮಹಾದೇವಿಯವರ ಪ್ರಸಿದ್ಧ ವಚನ. ಈ ವಚನದಲ್ಲಿ ಅಕ್ಕ ಮಹಾದೇವಿ ಅಲೌಕಿಕ ಪುರುಷ ಚೆನ್ನಮಲ್ಲಿಕಾರ್ಜುನನ್ನು ಗಂಡನೆಂದು ಭಾವಿಸಿ ತಾನು ಅನುಭವಿಸಿದ ನೋವನ್ನು ಉದಾಹರಣೆಯೊಂದರ ಮೂಲಕ ಪ್ರಸ್ತುತಪಡಿಸಿದ್ದಾಳೆ. ತೆರಣಿ ಅಂದ್ರೆ ರೇಷ್ಮೆ ಹುಳು ತಾನೇ ಕಾಳಜಿ ವಹಿಸಿ ತನ್ನ ದೇಹದಿಂದ ಉತ್ಪತ್ತಿಯಾಗುವ ನೂಲನ್ನು ತನ್ನ ಸುತ್ತ ಸುತ್ತಿ ಇರುವುದಕ್ಕೊಂದು ಮನೆ ಅಥವಾ ಗೂಡನ್ನು ಕಟ್ಟಿಕೊಳ್ಳುತ್ತದೆ. ಒಳಿತಿಗೆಂದು ತನ್ನ ದೇಹದ ಒಂದೊಂದಂಗದಿಂದ ಉತ್ಪತ್ತಿಯಾದ ನೂಲನ್ನೇ ಬಳಸಿಕೊಂಡು ಮನೆಯನ್ನೇ ಅಥವಾ ಗೂಡನ್ನು ಮಾಡಿಕೊಂಡರೂ ಅದು ಅದರೊಳಗೆ ಬೆಂದು ಸತ್ತು ಹೋಗುತ್ತದೆ. ತನ್ನ ಬದುಕು ಇದಕ್ಕಿಂತ ಭಿನ್ನವಾಗಿಲ್ಲ ಎಂಬುದು ಅಕ್ಕನ ಅಳಲು ಆಗಿರುವಂಥದ್ದು ಆಗಿದೆ. ಈ ರೀತಿಯಾಗಿ ಇದನ್ನ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು. ಇನ್ನು ಚಟುವಟಿಕೆ 6ರಲ್ಲಿ ಏನ್ ಕೊಟ್ಟಿರುವಂಥದ್ದು ಅಂದಾಗ ಕೀರ್ತನ ಸಾಹಿತ್ಯ ಗ್ರಹಿಸೋಣ ಅನ್ನುವಂಥ ಅಂಶವನ್ನ ಕೊಟ್ಟಿರುವಂಥದ್ದು. ಇಲ್ಲಿ ಕೀರ್ತನ ಸಾಹಿತ್ಯವನ್ನ ಗ್ರಹಿಸಿ ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು ಈ ಚಟುವಟಿಕೆ 6ರಲ್ಲಿರುವಂಥದ್ದಾಗಿದೆ. ಇಲ್ಲಿ ನೋಡಿ, ಕೀರ್ತನೆಯನ್ನು ಓದಿ ಅದರಲ್ಲಿ ವ್ಯಕ್ತವಾಗಿರುವ ಸಾರವನ್ನು ಗ್ರಹಿಸಿ ಸಂಕ್ಷಿಪ್ತವಾಗಿ ಹೇಳೋಣ ಅಂತ ಹೇಳಿರುವಂಥದ್ದು. ಇಲ್ಲಿ ಕೀರ್ತನೆ ಕೊಟ್ಟಿರುವಂಥದ್ದು, ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವನ್ನೇನಾದರೂ ಬಲ್ಲಿರಾ, ಜಲದೋಕುಳಿಯಂತೆ ಸ್ಥಿರವಲ್ಲವೀ ದೇಹ ನೆಲೆಯ ಅರಿತು ನೀ ನೆನ್ನ ಕಂಡ್ಯ ಮನುಜ ಅಂತ ಹೇಳಿರುವಂಥದ್ದು. ಇದು ಕನಕದಾಸರ ಒಂದು ಕೀರ್ತನೆ ಇರುವಂಥದ್ದಾಗಿದೆ. ಇದನ್ನ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದು. ಇದು ಕನಕದಾಸರ ಪ್ರಸಿದ್ಧ ಕೀರ್ತನೆ. ಸಕಲ ಜೀವಿಗಳಿಗೆ ತಾಯಿ ಎಂದರೆ ಅದು ನೀರು. ಆದರೆ ಜಲದ ಕುಲ ಗೋತ್ರವನ್ನು ನಾವು ಯಾರೂ ತಿಳಿದಿಲ್ಲ. ನಮ್ಮ ದೇಹವೂ ಸಹ ಜಲದ ಓಕುಳಿಯಂತೆ ಸ್ಥಿರವಾಗಿದೆ. ಇದನ್ನು ತಿಳಿದು ಮನುಷ್ಯನು ಯಾರ ಕುಲ ಗೋತ್ರ ಅರಿಯದೇ ಬಾಳ್ವೆ ನಡೆಸಬೇಕು. ದೇವರು ಯಾವತ್ತೂ ತಾರತಮ್ಯ ಮಾಡುವುದಿಲ್ಲ, ಮನುಷ್ಯ ಮಾತ್ರ ಆ ಕೆಲಸ ಮಾಡುತ್ತಾನೆ. ನಮ್ಮ ದೇವರು ಬೇರೆ, ನಿಮ್ಮ ದೇವರು ಬೇರೆ. ಮೇಲು ಕೀಳು, ದೊಡ್ಡ ಜಾತಿ ಸಣ್ಣ ಜಾತಿ, ನೀವು ಹಂಗೆ ಇರಬೇಕು, ನಾವು ಹಿಂಗೆ ಇರಬೇಕು, ಈ ಭಾವನೆಗಳನ್ನು ಬೆಳೆಸಿಕೊಂಡಿದ್ದಾನೆ. ಅವು ನಿವಾರಣೆಯಾಗಿ ಸಮಸಮಾಜದ ಕಲ್ಪನೆ ಎಲ್ಲರೂ ಕಟ್ಟಿಕೊಳ್ಳೋಣ ಎಂದಿದ್ದಾರೆ. ಈ ಒಂದು ಕೀರ್ತನೆಯ ಸಾರಾಂಶ ಈ ರೀತಿಯಾಗಿ ಬಂದಿರುವಂತದ್ದಾಗಿದೆ. ಈ ಒಂದು ಆರನೇ ಚಟುವಟಿಕೆಯಲ್ಲಿ ಈ ಕೀರ್ತನೆಗೆ ಸಂಬಂಧಿಸಿದಂತೆ ಅಧ್ಯಯನ ಮಾಡಿ ಬರೆದುಕೊಂಡು ಬರಬಹುದಾಗಿರುವಂಥದ್ದು. ಇನ್ನು ಚಟುವಟಿಕೆ 7 ಇರುವಂಥದ್ದು ಧ್ವನಿ ಅಥವಾ ದೃಶ್ಯ ಮುದ್ರಿಕೆಗಳನ್ನು ಆಸ್ವಾದಿಸೋಣ ಅಂತ ಹೇಳಿ ಇರುವಂಥದ್ದಾಗಿದೆ. ಇಲ್ಲಿ ಧ್ವನಿ ಮುದ್ರಿಕೆಗಳನ್ನು ಆಲಿಸಿ ಇಷ್ಟವಾದ ಅಂಶಗಳನ್ನು ಸಹಪಾಠಿಗಳೊಂದಿಗೆ ಚರ್ಚಿಸೋಣ ಅನ್ನುವ ಒಂದು ಅಂಶ ಇರುವಂಥದ್ದಾಗಿದೆ. ಏಳನೇ ಚಟುವಟಿಕೆಯಲ್ಲಿ ಇರುವಂತಹ ಅಂಶ ಏನಂದ್ರೆ ಧ್ವನಿ ಅಥವಾ ದೃಶ್ಯ ಮುದ್ರಿಕೆಗಳನ್ನು ನೀವು ಆಲಿಸಿ ಅದನ್ನ ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿಕೊಂಡು ಬರಬೇಕಾಗಿರುವಂಥದ್ದು. ಇಲ್ಲಿ QR code ಅನ್ನ ಕೊಟ್ಟಿರುವಂತದ್ದಾಗಿದೆ. ಈ QR code ಅನ್ನ ಸ್ಕ್ಯಾನ್ ಮಾಡಿ ನಿಮ್ಮ ಒಂದು ಮೊಬೈಲ್ಗಳಲ್ಲಿ ಇದನ್ನ ಆಲಿಸ್ಕೊಳ್ಬಹುದಾಗಿರುವಂಥದ್ದು. ಮೊದಲನೇದಾಗಿರುವಂಥದ್ದು ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆ ಆಗಿತ್ತ, ನೆಲದ ಅಂಚಿಗೆ ಮಂಜಿನ ಮುಸುಕು ಹೆಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ದ ರಾ ಬೇಂದ್ರೆಯವರ ರಚನೆಯಾಗಿರುವಂತಹ ಈ ಒಂದು ಗೀತೆಯನ್ನ ನೀವು ಈ QR code ಅನ್ನ ಸ್ಕ್ಯಾನ್ ಮಾಡಿ ಆಲಿಸ್ಕೊಂಡು ಬರ್ಬೋದಾಗಿರುವಂಥದ್ದು, ಅಥವಾ ಇದನ್ನ ಸರ್ಚ್ ಮಾಡಿ ಸಹ ನೀವು ಆಲಿಸ್ಕೊಂಡು ಬರ್ಬೋದಾಗಿರುವಂಥದ್ದು. ಇದನ್ನ ಆಲಿಸಿಕೊಂಡಾದ ನಂತರ ಇದರಲ್ಲಿರುವಂತಹ ಅಂಶಗಳನ್ನ ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚೆ ಮಾಡಬೇಕಾಗಿರುವಂಥದ್ದು. ಯಾವ ರೀತಿಯಾಗಿ ಇಲ್ಲಿ ಅಭಿವ್ಯಕ್ತಿಯಾಗಿರುವಂಥದ್ದು, ದ ರಾ ಬೇಂದ್ರೆಯವರ ರಚನೆ ಹೇಗಿದೆ, ಇದರಲ್ಲಿರುವಂತಹ ಒಳಾರ್ಥ ಏನು, ಸಾರಾಂಶ ಏನು, ಹೀಗೆ ನೀವು ಇದನ್ನ ಸಹಪಾಠಿಗಳೊಂದಿಗೆ ಚರ್ಚಿಸಬೇಕಾಗಿರುವಂಥದ್ದು. ಹಾಗೆ ನೀವು ಸಹ ಇದನ್ನು ರಾಗಬದ್ಧವಾಗಿ ಹಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇನ್ನು ಎರಡನೆಯದು, ಹಚ್ಚಿಯೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, DS ಕರ್ಕಿಯವರ ರಚನೆಯಾಗಿರುವಂತಹ ಇದನ್ನ ನೀವು ಇಲ್ಲಿ ಸ್ಕ್ಯಾನ್ ಮಾಡಿ ಆಲಿಸ್ಕೊಂಡು ಬರ್ಬೋದು. ಇನ್ನು ಮೂರನೇದಾಗಿರುವಂಥದ್ದು, ಎದೆ ತುಂಬಿ ಹಾಡಿದೆನು ಅಂದು ನಾನು ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, GS ಶಿವರುದ್ರಪ್ಪನವರ ರಚನೆಯಾಗಿರುವಂಥದ್ದನ್ನ ಈ QR code scan ಮಾಡಿ ಆಲಿಸ್ಕೊಂಡು ಬರ್ಬೋದಾಗಿರುವಂಥದ್ದು. ಇದು ನಾಲ್ಕನೇ ಹಾಡು, ರೆಕ್ಕೆ ಇದ್ದರೆ ಸಾಕೆ ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತಾ ತಾನು ಮ್ಯಾಲೆ ಹಾರೋಕೆ, HS Venkatesh ಮೂರ್ತಿಯವರ ರಚನೆಯಾಗಿರುವಂಥದ್ದನ್ನ ನೀವು ಆಲಿಸ್ಕೊಂಡು ಬರ್ಬೋದಾಗಿರುವಂಥದ್ದು. ಇನ್ನು ಐದನೆಯದು, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು ಸನಿದಮ ಮಗರಿಸ ಉರಿದವನು, ಇದು GP Rajaratnam ಅವರ ರಚನೆಯಾಗಿರುವಂಥದ್ದು. ಈ QR code ಅನ್ನು ಸ್ಕ್ಯಾನ್ ಮಾಡಿ ಆಲಿಸ್ಕೊಂಡು ಬರ್ಬೋದು. ಇನ್ನು ಆರನೇದಾಗಿರುವಂಥದ್ದು ಅಮ್ಮ ಹಚ್ಚಿದೊಂದು ಹಣತೆ ಇನ್ನು ಬೆಳಗಿದೆ ಮನಕೆ ಮಬ್ಬು, ಕವಿಯದಂತೆ ಸದಾ ಕಾದಿದೆ, MR ಕಮಲ ಅವರ ರಚನೆಯಾಗಿರುವಂಥದ್ದನ್ನ ನೀವು ಇಲ್ಲಿ QR code scan ಮಾಡಿ ಆಲಿಸ್ಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ಈ ರೀತಿಯಾಗಿ ಚಟುವಟಿಕೆ 7 ನೀವು ದೃಶ್ಯ ಅಥವಾ ಧ್ವನಿ ಮುದ್ರಿಕೆಗಳನ್ನು ಆಸ್ವಾದಿಸಿ ಸಹಪಾಠಿಗಳೊಂದಿಗೆ ಚರ್ಚಿಸಬೇಕಾಗಿರುವಂತಹ ಒಂದು ಚಟುವಟಿಕೆ ಇದರಲ್ಲಿರುವಂಥದ್ದಾಗಿದೆ. ಇನ್ನು ಕೊನೆಯದಾಗಿ ನನ್ನ ಕಲಿಕೆ ಅಂತ ಹೇಳಿರುವಂಥದ್ದಾಗಿದೆ. ಇಲ್ಲಿ ಕಲಿಕೆ ಯಾವ ರೀತಿ ಆಗಿದೆ ಅನ್ನೋದನ್ನ ನೀವು ಗುರುತಿಸಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಮೊದಲನೇದಾಗಿ ನಾಟಕ, ಪದ್ಯ, ಕಥೆ, ವೈಜ್ಞಾನಿಕ ಲೇಖನ, ಆತ್ಮಚರಿತ್ರೆಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವನು. ಹಿಂದಿನ ಒಂದು ಚಟುವಟಿಕೆಗಳಲ್ಲಿ ನಾವು ಈ ನಾಟಕ, ಪದ್ಯ, ಕಥೆ, ವೈಜ್ಞಾನಿಕ ಲೇಖನ, ಆತ್ಮಚರಿತ್ರೆಗಳನ್ನು ಓದಿ ಅರ್ಥ ಮಾಡಿಕೊಂಡು ಬಿಡಿಸ್ಕೊಂಡು ಬಂದಿರುವಂಥದ್ದಾಗಿದೆ. ನೀವು ಇದನ್ನ ಕಲಿತು ಇದನ್ನ ಸ್ವತಃವಾಗಿ ನೀವು ಕಲಿತಿರುವಂಥದ್ದನ್ನ ಮಾಡುತ್ತೀರಿ ಅನ್ನೋದಾದ್ರೆ ಇಲ್ಲಿ ಸರಿಯಾಗಿರುವಂತಹ ಗುರುತನ್ನ ಹಾಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಆಗಿಲ್ಲ ಅಂದಾಗ ಇಲ್ಲ ಅಂತ ಹೇಳಿ ಗುರುತು ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಎರಡನೇದಾಗಿ ಪುರಾತನ ಸಾಹಿತ್ಯ, ವಚನ ಮತ್ತು ಕೀರ್ತನೆಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವೆನು. ಇವುಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವಂಥ ಕೆಪಾಸಿಟಿ ನಿಮಗೆ ಬಂದಿದೆ ಆದಲ್ಲಿ ಸರಿಯಾಗಿರುವಂಥ ಗುರುತನ್ನು ನೀವು ಹಾಕಬೇಕಾಗಿರುವಂಥದ್ದು. ಇನ್ನು ಮೂರನೇದಾಗಿ ಧ್ವನಿ ಮುದ್ರಿಕೆ, ಪ್ರಸ್ತುತಿ ಮತ್ತು ಚರ್ಚೆಗಳನ್ನು ಅರ್ಥ ಮಾಡಿಕೊಳ್ಳುವೆನು. ಇದನ್ನು ಕಲಿತಿದ್ದೇ ಆದಲ್ಲಿ ನೀವು ಸರಿಯಾಗಿರುವಂಥ ಗುರುತನ್ನ ಹಾಕಬೇಕಾಗಿರುವಂಥದ್ದು. ಇನ್ನು ನಾಲ್ಕನೇದಾಗಿ ಪುರಾತನ ಮತ್ತು ಆಧುನಿಕ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಸ್ವತಂತ್ರವಾಗಿ ಓದಿ ಅರ್ಥ ಮಾಡಿಕೊಳ್ಳುವುದು. ನೀವು ಇದನ್ನು ಓದಿ ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಬಂದಿದೆ ಆದಲ್ಲಿ ಸರಿಯಾಗಿರುವಂಥ ಗುರುತನ್ನ ಹಾಕಬೇಕಾಗಿರುವಂಥದ್ದು. ಇನ್ನು ಶಿಕ್ಷಕರ ಹಿಮಾಹಿತಿ ಇಲ್ಲಿ ಶಿಕ್ಷಕರು ಬರೆಯುವಂಥದ್ದಾಗಿರ್ತದೆ. ಇವಿಷ್ಟು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ನೀವು ಮಾಡ್ಕೊಂಡು ಬರಬೇಕಾಗಿರುವಂತಹ ಅಂಶ ಆಗಿರುವಂಥದ್ದಾಗಿದೆ. ಈ ಒಂದು ವಿಡಿಯೋದಲ್ಲಿ ಈ ಎಲ್ಲ ಅಂಶಗಳನ್ನು ನಾವು ತಿಳ್ಕೊಂಡು ಬಂದಿರುವಂಥದ್ದಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನು ಉಳಿದಿರುವಂತಹ ಚಟುವಟಿಕೆಗಳನ್ನು ಉತ್ತರಿಸಿಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಇತರ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಂಡು ಬನ್ನಿ. ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.